ನಾಗಮೋಹನ್ ದಾಸ್ ಆಯೋಗದ ವರದಿಯು ಬಂಜಾರ ಸಮಾಜಕ್ಕೆ ದೊಡ್ಡದಾಗಿ ಅನ್ಯಾಯ ಮಾಡಿದೆ. ಕರ್ನಾಟಕ ರಾಜ್ಯದಲ್ಲಿ ಬಂಜಾರ ಸಮಾಜವು ಕನಿಷ್ಠ 20 ಲಕ್ಷ ಇರುತ್ತದೆ. ವರದಿಯಲ್ಲಿ ಕೇವಲ 14 ಲಕ್ಷ ಬಂಜಾರ ಸಮಾಜ ಎಂದು ತೋರಿಸುತ್ತಾರೆ. ಇದರಿಂದ ಈ ಸಮಾಜಕ್ಕೆ ಭಾರಿ ಅನ್ಯಾಯವಾಗಿದೆ ಎಂದು ಮಾಜಿ ಸಚಿವ ಬಾಬುರಾವ್ ಚೌಹಾಣ್ ತಿಳಿಸಿದರು. kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಸಮಾಜದ ಬಹಳಷ್ಟು ಜನರು ಹೊಟ್ಟೆಪಾಡಿಗಾಗಿ ಮುಂಬೈ, ಪುಣೆ, ಹೈದರಾಬಾದ್, ಗೋವಾ, ಬೆಂಗಳೂರಿಗೆ ವಲಸೆ ಹೋಗಿದ್ದಾರೆ. ಅವರ ಜನಗಣತಿ ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ. ಬೊಮ್ಮಾಯಿ ಸರ್ಕಾರದಲ್ಲಿ ಲಂಬಾಣಿ, ವಡ್ಡರ್, ಕೋರ್ಚ, ಕೋರಮ ಈ ಸಮಾಜಕ್ಕೆ 4.5% ಒಳ ಮೀಸಲಾತಿ ಕೊಡಲಾಗಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಬೇರೆ ಜಾತಿಯವರನ್ನ ಒಳಗಡೆಗೆ ಸೇರಿಸಿ ನಮಗೆ 5% ಮೀಸಲಾತಿ ಕೊಟ್ಟಿದ್ದು ಬಹಳಷ್ಟು ಅನ್ಯಾಯವಾಗುತ್ತಿದೆ. ಆದ ಕಾರಣ ಸೆಪ್ಟೆಂಬರ್ 10ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಳ ಮೀಸಲಾತಿಗಾಗಿ ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಒಳ ಮೀಸಲಾತಿಯಲ್ಲಿ ನಮ್ಮ ಬಂಜಾರ ಸಮಾಜಕ್ಕೆ ಭಾಳ ದೊಡ್ಡದಾದ ಅನ್ಯಾಯ ಆಗಿದೆ. ಈ ನಾಗಮೋಹನ್ ದಾಸ್ ವರದಿಯ ಪ್ರಕಾರ ಬಂಜಾರ ಸಮಾಜದಲ್ಲಿ ಬಂಜಾರ ಸಮಾಜ, ಬೋವಿ, ಕೊರ್ಚ, ಕೊರ್ಮ ಈ ಸಮಾಜಗಳಲ್ಲಿ ಈ ಸರ್ಕಾರದಿಂದ ನಮಗೆ ಒಳ ಮೀಸಲಾತಿ ಅನ್ಯಾಯ ಆಗಿದೆ. ಜನಗಣತಿ ಪ್ರಕಾರ 14 ಲಕ್ಷ ಎಂದು ನಾಗಮೋಹನ್ ವರದಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. 14 ಲಕ್ಷ ಇಲ್ಲ, ನಮ್ಮ ಸಮಾಜದವರು 20 ಲಕ್ಷ ಮೇಲ್ಪಟ್ಟು ನಮ್ಮ ಸಮಾಜದವರು ಇದ್ದಾರೆ. ನಮ್ಮ ಸಮಾಜದವರು ಗೂಳೆ ಹೋಗ್ತಾರೆ, ಬಾಂಬೆ, ಪೂನಾ, ಗೋವಾ, ಹೈದರಾಬಾದು, ಬೆಂಗಳೂರಿಗೆ ಗೂಳೆ ಹೋಗ್ತಾರೆ. ಆ ಗೂಳೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇವು ಸರಿಯಾಗಿ ಸಮೀಕ್ಷೆ ಏನಪ್ಪ ಅಂತ ಹೇಳಿದ್ರೆ ಜನಗಣತಿ ಮಾಡಿಲ್ಲ. ಇದು ದೊಡ್ಡ ಒಂದು ಆರೋಪ ಇದೆ. BJP ಸರ್ಕಾರ ಇದ್ದಾಗ ನಮಗೆ 4.5 ಒಳ ಮೀಸಲಾತಿ ಕೊಟ್ಟಿದ್ರು. ಅವಾಗ 4.5 ಒಳ ಮೀಸಲಾತಿ ಕೊಡುವ ಸಂದರ್ಭದಲ್ಲಿ ಬಂಜಾರ, ಬೋವಿ, ಕೊರ್ಚ, ಕೊರ್ಮ 4 ಜಾತಿಯನ್ನು ಸೇರಿಸಿಕೊಟ್ಟಿದ್ರು. ಈ ನಮಗೆ 59 ಬೇರೆ ಜಾತಿಯನ್ನು ನಮ್ಮದಲ್ಲಿ ಸೇರಿಸಿ ಇದೇನಪ್ಪ 5% ಮಾಡಿದ್ದಾರೆ. ಇದು ದೊಡ್ಡ ಅನ್ಯಾಯ. ಯಾಕಂತ ಹೇಳಿದ್ರೆ ನಮಗೆ BJPದವರು ಅನುಕೂಲ ಮಾಡಿಕೊಟ್ಟರೆ ಕಾಂಗ್ರೆಸ್ನವರು ಅನಾನುಕೂಲ ಮಾಡಿಕೊಟ್ಟಿದ್ದಾರೆ. ಇದೊಂದು ದೊಡ್ಡದಾದಂಥ ಅನ್ಯಾಯ ನಮಗೆ. ಬೊಮ್ಮಾಯಿ ಸರ್ಕಾರದಲ್ಲಿ ಮಧುಸ್ವಾಮಿ ಆ ಒಂದು ಸಬ್ ಕಮಿಟಿ, ಮಿನಿಸ್ಟರ್ ಕಮಿಟಿನಲ್ಲಿ 4.5 ಮಾಡಿದರು. ಬಟ್ ಅದರ ಪ್ರಕಾರ ನೋಡಿದರೆ ಸರಿಯಾಗಿ ರೇಷಿಯೋ ನೋಡಿ ಇವರು ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ ಸಮಾಜದ ಸರಿಯಾಗಿ ರೇಷಿಯೋ ನೋಡಿ ಕೆಲಸ ಮಾಡಿಲ್ಲ, ನಮಗಿದು ಅನ್ಯಾಯ ಮಾಡಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಮೀಪ ಬಂದಾಗ ಇದು BJP ಹಟಾವ್ ತಾಂಡಾ ಬಚಾವ್ ಅಂತ ಸ್ಲೋಗನ್ ಕೂಗಿದ್ರು. BJP ಹಟಾವ್ ತಾಂಡಾ ಬಚಾವ್ ಅಂತ ಸ್ಲೋಗನ್ ಕೂಗಿ ಎಲ್ಲ ನಮ್ಮ 80% ಲಂಬಾಣಿ ಸಮಾಜದ ಓಟನ್ನು ಕಾಂಗ್ರೆಸ್ದವ್ರು ಹಾಕೊಂಡು 35 MLA ಹೆಚ್ಚಿಗೆ ಬರ್ಲಿಕ್ಕೆ ಅನುಕೂಲ ಆಗಿತ್ತು ಅವ್ರಿಗೆ. 35 MLAs ಕಾಂಗ್ರೆಸ್ನವ್ರಿಗೆ. 80% ಲಂಬಾಣಿ ಓಟನ್ನು ಕಾಂಗ್ರೆಸ್ ಪಕ್ಷದ ತಗೊಂಡೋದು. ಯಾಕಂತ ಹೇಳಿದ್ರೆ ನಿಮಗೆ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿ ಮಿಸ್ಲೀಡ್ ಮಾಡಿ ತಾಂಡಾ ಬಚಾವ್ BJP ಹಟಾವನ್ನು ಮಾಡಿ ಕಾಂಗ್ರೆಸ್ ಓಟ್ ಹಾಕೊಂಡು ಕುರ್ಚಿ ಮೇಲೆ ಕೂತ್ಬಿಟ್ರು. ಈಗ ಈ ಕುರ್ಚಿ ಮೇಲೆ ಕೂತ್ಬಿಟ್ರೆ ಈಗ ನಮಗೆ ನ್ಯಾಯ ಕೊಡೋದು ಬಿಟ್ಟು ಅನ್ಯಾಯ ಮಾಡ್ತಾ ಇದ್ದಾರೆ. ಈಗ ನಮ್ಮ ಸಮಾಜದವ್ರು ಹೋರಾಟ ಮಾಡ್ತಾಯಿದ್ದೆವು ನಾವೆಲ್ಲ. ಏನಪ್ಪ ಅಂತ ಹೇಳಿದ್ರೆ ಬೀದಿ ಬೀದಿ ಇಳಿತಾ ಇದ್ದೆವು, ನಾವು ಮಾಡ್ದು ಅನ್ಯಾಯ ಆಗಿದೆ ಅಂತ ಕೇಳ್ತಾ ಇದ್ದೆವು. ಈಗ ವಾತಾವರಣ ಏನಾಗಿದೆಯಪ್ಪ ಅಂತ ಹೇಳಿದ್ರೆ ಕಾಂಗ್ರೆಸ್ ಹಟಾವ್ ತಾಂಡಾ ಬಚಾವ್ ವಾತಾವರಣ ಈಗ ಕ್ರಿಯೇಟ್ ಆಗಿದೆ.
Kalaburgi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, kalaburgi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.